ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ಮಕ್ಕಳೇ ನಾವು ದ್ವಿಸ್ತಂಭ ಲೇಖ ಯಾವ ರೀತಿ ರಚನೆ ಮಾಡೋಣ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾವ ರೀತಿ ಇದನ್ನ ರಚನೆ ಮಾಡ್ಬೇಕು ಅಂತ ಕಲಿಯೋಣ, ಸರಿನಾ? ಸೊ ದ್ವಿಸ್ತಂಭ ಲೇಖ ಅಂದ್ರೆ ಅದ್ರ ಹೆಸರಿನಲ್ಲಿಯೇ ಗೊತ್ತಾಗ್ತದೆ. ನಾವು ಸ್ತಂಭ ನಕ್ಷೆಯಲ್ಲಿ ಏನ್ ಮಾಡ್ತಿದ್ವಿ, ಒಂದೊಂದೇ ಸ್ತಂಭಗಳನ್ನ ಏನು ರಚನೆ ಮಾಡ್ತಿದ್ವಿ ಅಥವಾ ತೆಗೆದುಕೊಳ್ತಿದ್ವಿ. ಆದ್ರೆ ಇಲ್ಲಿ ದ್ವಿಸ್ತಂಭ ಅಂದ್ರೆ ಏನು, ಎರಡು ಸ್ತಂಭಗಳನ್ನ ಉಪಯೋಗಿಸಿ ನಾವು ಒಂದು ನಕ್ಷೆಯಲ್ಲಿ ದತ್ತಾಂಶವನ್ನ ಪ್ರಸ್ತುತಿ ಮಾಡ್ತೀವಿ, ಅದಕ್ಕೆ ದ್ವಿಸ್ತಂಭ ಲೇಖ ಅಂತ ಹೇಳ್ತೀವಿ. ಅಂದ್ರೆ ಯಾವ ರೀತಿ ಎಲ್ಲಿ ಇದನ್ನ ಉಪಯೋಗಿಸಬಹುದು? ಒಂದೇ ಸಮಯದಲ್ಲಿ ನಾವು ಒಂದು ದತ್ತಾಂಶ ಬಗ್ಗೆ ಎರಡು ವಿಷಯಗಳನ್ನ ಹೇಳ್ಬೇಕಂತಂದ್ರೆ, ಕೊಟ್ಟಿರುವ ದತ್ತಾಂಶದಲ್ಲಿ ಎರಡು ವಿಷಯಗಳನ್ನ ತಿಳಿಸ್ಬೇಕಂತಂದ್ರೆ ನಾವು ದ್ವಿಸ್ತಂಭ ಲೇಖನ ಉಪಯೋಗಿಸ್ತೀವಿ. ಅಂದ್ರೆ ಯಾವ ರೀತಿ, ಒಂದು ಉದಾಹರಣೆಗೆ ಇಲ್ಲಿ ಹೇಳ್ತೀನಿ ನೋಡ್ರಿ. ಒಬ್ಬ ಗಣಿತದ ಶಿಕ್ಷಕ, ಹೌದಾ? ಗಣಿತದ ಶಿಕ್ಷಕ ಏನ್ ಮಾಡ್ತಾನಂದ್ರೆ ಪರೀಕ್ಷೆಯನ್ನ ತೆಗೆದುಕೊಂಡಿರ್ತಾರೆ, ಹೌದಾ? ಸೊ ತ್ರೈಮಾಸಿಕ ಪರೀಕ್ಷೆ ಮತ್ತು ಅರ್ಧವಾರ್ಷಿಕ ಪರೀಕ್ಷೆ, ಎರಡು ಪರೀಕ್ಷೆಗಳನ್ನ ತೆಗೆದುಕೊಂಡಿದ್ದಾರೆ ಅವರು, ತ್ರೈಮಾಸಿಕ ಮತ್ತು ಅರ್ಧವಾರ್ಷಿಕ. ಈಗ ತ್ರೈಮಾಸಿಕ ಪರೀಕ್ಷೆಯಲ್ಲಿ ಹುಡುಗರು ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ, ನಂತರ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಹುಡುಗರು ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ, ಒಂದು ಗಣಿತದ ವಿಷಯದಲ್ಲಿ ಎಷ್ಟು ಅಂಕಗಳನ್ನ ಪಡೆದಿದ್ದಾರೆ ಅಂತ ಕೂಡಿಸಿನೇ ತೋರಿಸ್ಬೇಕಾಗೈತೆ ಅವ್ರು. ಅವಾಗ ಏನ್ ಮಾಡ್ತಾರೆ, ದ್ವಿಸ್ತಂಭ ಲೇಖನ ಉಪಯೋಗಿಸ್ತಾರೆ, ಹೌದಾ? ಸೊ ಈಗ ಅದ್ರ ಮೇಲೆ ಈ ಒಂದು ಉದಾಹರಣೆಯನ್ನ ನಾವು ಏನ್ ಮಾಡೋಣ, ಇಲ್ಲಿ ಸಾಲ್ವ್ ಮಾಡೋಣ ಅಂತ, ಹೌದಾ? ವಿದ್ಯಾರ್ಥಿಗಳ ಹೆಸರು, ಹೌದಾ? ವಿದ್ಯಾರ್ಥಿಗಳು, ನಂತರ ತ್ರೈಮಾಸಿಕ ಅರ್ಧವಾರ್ಷಿಕ ಒಂದು ಎಷ್ಟು ಪರೀಕ್ಷೆ ನಡೆದಿದಾವಲ್ಲ ಅವು ಅವರ ಅಂಕಗಳು ತ್ರೈಮಾಸಿಕ, ನಂತರ ಇಲ್ಲಿ ಅರ್ಧ ವಾರ್ಷಿಕ, ಹೌದಾ? ಸೊ ಆಶೀಶ್ ಎಂಬ ವಿದ್ಯಾರ್ಥಿ, ಆಶೀಶ್ನಿಗೆ 10 ತ್ರೈಮಾಸಿಕದಲ್ಲಿ ಬಿದ್ದಿದಾವೆ, 15 ಅರ್ಧವಾರ್ಷಿಕದಲ್ಲಿ. ತ್ರೈಮಾಸಿಕ ಎಷ್ಟು, 25 ಅಂಕಗಳಿಗೆ, ನಂತರ ಅರ್ಧವಾರ್ಷಿಕ ಕೂಡ 25 ಅಂಕಗಳಿಗೆ ಇದೆ, ಹೌದಾ? 25 ಅಂಕಗಳು ಎರಡು. ನಂತರ ಅರುಣ್ ಎಂಬ ಹುಡುಗ, ಅರುಣ್ ಕೂಡ 15 18 ತೆಗೆದುಕೊಂಡಿದ್ದಾನೆ. ಕವೀಶ್ ಎಂಬ ಹುಡುಗ, ಕವೀಶ್ ಅವನು 12 ಮತ್ತು 16. ಮಾಯಾ ಎಂಬ ವಿದ್ಯಾರ್ಥಿನಿ 20 ಮತ್ತು 21. ನಂತರ ರೀಟಾ ಎಂಬ ವಿದ್ಯಾರ್ಥಿನಿ, ರೀಟಾ ಒಂದ್ ನಿಮಿಷ. ರೀಟಾ ಎಂಬ ವಿದ್ಯಾರ್ಥಿನಿ, ಅವಳಿಗೆ 9 ಮತ್ತು 15 ಅಂಕಗಳು ಬಿದ್ದ, ಹೌದಾ? ಸೊ ಇದನ್ನ ನಾ ಏನ್ ಮಾಡ್ಬೇಕೀಗ? ದ್ವಿಸ್ತಂಭ ಮೂಲಕ ತೋರಿಸ್ಕೊಡ್ಬೇಕು. ಸೊ ಇಲ್ಲೂ ಕೂಡ ಸೇಮ್ ಅದೇ ರೀತಿ ಮಾಡ್ಬೇಕು. ಮೊದಲಿಗೆ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನ ಇಲ್ಲಿ ನಾವು ಏನ್ ಮಾಡೋಣ, ತೆಗೆದುಕೊಳ್ಳೋಣಂತೆ, ಹೌದಾ? ಎಸ್, ಇದು ಎಕ್ಸ್ ಅಕ್ಷ, ನಂತರ ಇದು ಏನಾಯ್ತು, ವೈ ಅಕ್ಷ, ಹೌದಾ? ಸೊ ಈಗ ಮೊದಲಿಗೆ ನಾವ್ ಏನನ್ನ ಗಮನಿಸ್ಬೇಕಿಲ್ಲಿ, ಪ್ರಮಾಣ ಅಥವಾ ಒಂದು ಸ್ಕೇಲ್ ಎಷ್ಟು ತೆಗೆದುಕೊಳ್ತೀರಿ. ನಾನು ಏನ್ ಮಾಡ್ತೀನಿ, 1 ಯೂನಿಟ್ 5 ಮಾರ್ಕ್ಸ್ ಅನ್ನ ಹೇಳುವಷ್ಟು ತೆಗೆದುಕೊಳ್ತೀನಿ. 1 ಯೂನಿಟ್ 5 ಮಾರ್ಕ್ಸ್ ಅನ್ನ, ಹೌದಾ? ಸೊ ಹಾಗಾಗಿ 1 2 3 4 5 6 7 ಅಂದ್ರೆ ಏನಾಯ್ತು ಇಲ್ಲಿ, ಇದಂತೂ 0 ಇರ್ತದ. ಸೊ 5 10 15 20 25 ಸಾಕು ನಮ್ಗೆ. 25ರ ಮಟ್ಟ ಅಷ್ಟೇ ಸಾಕು, ಹೌದಾ? 25ರ ಮಟ್ಟ ಅಷ್ಟೇ ಸಾಕು. ಸೊ ಇದು ಅವಶ್ಯಕತೆ ಇಲ್ಲ. ಇದು ವೈ ಅಕ್ಷ ಆಯ್ತು. ಈಗ ಎಕ್ಸ್ ಅಕ್ಷ. ಎಕ್ಸ್ ಅಕ್ಷದಲ್ಲಿ ವಿದ್ಯಾರ್ಥಿಗಳ ಒಂದು ಹೆಸರು ಆಶೀಶ್, ಅರುಣ, ಕವಿಶ್, ಮಾಯಾ, ರೀಟಾ, 5 ಜನ ಇದ್ದಾರೆ, ಹೌದಾ? ಸೊ ಇಲ್ಲಿ ಏನ್ ಮಾಡ್ತೀನಿ, ಒಂದು 2-2 ಸೆಂಟಿಮೀಟರ್ ಗ್ಯಾಪ್ ಇಡೋಣ ಅಂತ. ಸೊ ನಮ್ 2-2 ಸೆಂಟಿಮೀಟರ್ ಗ್ಯಾಪ್ ಆಯ್ತಾ? ಎಸ್. ಸೊ ಮೊದಲಿಗೆ ಆಶೀಶ್, ಆಶೀಶ್ನಿಗೆ ಎಷ್ಟು ಬಿದ್ದಾವೆ? 10 ತ್ರೈಮಾಸಿಗೆ ಬಿದ್ದಾವೆ, 15 ಅರ್ಧ ವಾರ್ಷಿಕ. ಸೊ ನಾನು ಇಲ್ಲಿ ಇಟ್ಟು ಏನ್ ಮಾಡ್ತೀನಿ ಈಗ, ಇಲ್ಲಿ ಈ ರೀತಿ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ, ಹೌದಾ? ಸೊ ನಾನು ಏನ್ ಮಾಡ್ತೀನಿ, ನೀವು ಗಮನಿಸಿದ್ರೆ ಇಲ್ಲಿ 2 ಸೆಂಟಿಮೀಟರ್ ಗ್ಯಾಪ್ ಕೊಟ್ಟಿದ್ದೀನಿ, ಇಲ್ಲಿಂತ್ರ ಇಲ್ಲಿ ಮತ್ತೆ 2 ಸೆಂಟಿಮೀಟರ್ ಇದಾವೆ, ಹೌದಾ? ಸೊ ನಾನು ಇಲ್ಲಿ 1 ಸೆಂಟಿಮೀಟರ್, ಇಲ್ಲಿಂತ್ರ 1 ಸೆಂಟಿಮೀಟರ್, ನಂತರ ಈ ಪಾಯಿಂಟ್ ಇಂತ್ರ ಈ ಕಡೆ 1 ಸೆಂಟಿಮೀಟರ್ ನ ಉಪಯೋಗಿಸ್ತೀನಿ. ಅಂದ್ರೆ ಇದು ಮೊದಲನೇ ಸ್ತಂಭ, ಇದು ಎರಡನೇ ಸ್ತಂಭ ಅಂತ ಉಪಯೋಗಿಸ್ತೀನಿ, ಹೌದಾ? ಸೊ ಮಾರ್ಕಿಂಗ್ ಮಾಡ್ಕೊಂಡೆ ತ್ರೈಮಾಸಿಕಿಗೆ 10 ಮಾರ್ಕ್ಸ್ಗಳು ಬಿದ್ದಿದಾವೆ, 10 ಮಾರ್ಕ್ಸು. ನಂತರ ಅರ್ಧ ವಾರ್ಷಿಕಿಗೆ 15. ಇದು ಏನಾಗುತ್ತೆ, ನಡುವಿನ ಗೆರೆ ಮೇಲ್ ಹೋಗುತ್ತೆ, ಹೌದಾ? 15 ಈ ರೀತಿ ತೋರಿಸ್ಕೊಟ್ಟೆ. ಸೊ ಇದು ಆಶೀಶಿನ ಒಂದು ಸ್ಕೋರ್ ಆಯ್ತು. ನಂತರ ಅರುಣ್, ಅರುಣಿಗೆ ಎಷ್ಟು ಬಿದ್ದಿದ್ದಾವೆ?
ಅರುಣಿಗೆ ಎಷ್ಟು ಬಿದ್ದಿದಾವ ಮಕ್ಳೇ? ಅರುಣಿಗೂ ಕೂಡ ಎಷ್ಟು ಬಿದ್ದಿದಾವೆ? ಒಂದ್ ಕಡೆ 15 ಬಿದ್ದಿದಾವೆ, ಮತ್ತೊಂದ್ ಕಡೆ 18 ಬಿದ್ದಿದಾವೆ, ಹೌದಾ? 18 ಮತ್ತು 15. ಸೊ ಇಲ್ಲಿ ಏನಾಗ್ತದಂದ್ರೆ, ಒಂದ್ ನಿಮಿಷ, ನಾವಿಲ್ಲಿ 2 ಸೆಂಟಿಮೀಟರ್ ತಗೊಳ್ಳೋದು ಬೇಡ, ಸ್ವಲ್ಪ ಹೆಚ್ಚಿಗೆ ತಗೊಳ್ಳೋಣ ಅಂತ, ಅಂದ್ರೆ ಸುಲಭ ಆಗ್ತದ. ಒಂದ್ ನಿಮಿಷ. ಎಸ್, ಸೊ ಇಲ್ಲಿ 3-3 ಸೆಂಟಿಮೀಟರ್ ಗ್ಯಾಪ್ ತಗೊಂಡ್ಬಿಡೋಣಂತ, ಅಂದ್ರೆ ಪ್ರಾಬ್ಲಮ್ ಇರೋದಿಲ್ಲ. ಹೌದಾ? ಸೊ 5, 10, 15 ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣಂತ. 10, 15, 20, 25. ಎಸ್, ಸೊ ಇಲ್ಲಿ ಸೇಮ್ ಅದೇ ಒಂದು ರೂಲ್ ಅನ್ನ ಫಾಲೋ ಮಾಡೋಣ ಅಂತ. ಇಲ್ಲಿ ಏನಿದೆ, 1 ಸೆಂಟಿಮೀಟರ್, ಈ ಕಡೆ 1 ಸೆಂಟಿಮೀಟರ್ ತಗೋತೀನಿ. ಇದ್ರ ಬಾಜು ತಗೊಂಡಿದೆ ಆಗಲೇ, ಆದ್ರೆ ಬೇಡ, ಇಲ್ಲೇ ತೆಗೆದ್ಕೊಂಡ್ ಬಿಡೋಣ ಅಂತ. ಸೊ 1 ಸೆಂಟಿಮೀಟರ್ ಈ ಕಡೆ, ಇದು 2ನೇ ಸೆಂಟಿಮೀಟರ್, ಇದು 3 ಸೆಂಟಿಮೀಟರ್ ಮಾರ್ಕಿಂಗ್ ಮಾಡ್ಕೊಂಡಿದೀನಿ. ಸೊ ತ್ರೈಮಾಸಿಕಿಗೆ 10, ನಂತರ 15 ಇಷ್ಟು. ಎಸ್, ಆಯ್ತು, ಇದು ಆಶೀಶಿಂದ ಆಯ್ತು. ನಂತರ ಅರುಣಿಗೆ 15, 18 ಬಿದ್ದಿದ್ದಾವೆ, 15 ಮತ್ತು 18. ಸೊ ಇಲ್ಲಿ ಒಂದು, ಈ ಕಡೆ ಒಂದು ತಗೊಳ್ಳೋಣ ಅಂತ ಮಾರ್ಕ್ ಮಾಡ್ಕೊಳ್ಳಿ, ಈಸಿ ಆಗ್ತದೆ ನಮಗೆ. ಇದು 18 ಅಂದ್ರೆ ಸ್ವಲ್ಪ ಎತ್ತರ ಆಗ್ತದೆ. ಎಸ್, ಇದು ಅರುಣದಾಯ್ತು. ನಂತರ ಕವೀಶ್, ಕವೀಶಿಗೆ ಎಷ್ಟು ಬಿದ್ದಿದ್ದಾವೆ? 12 ಮತ್ತು 16, 12, 16. 12 ಎಲ್ಲಿ ಬಂತು? 12 ಇಲ್ಲಿ ಬರುತ್ತೆ. ನಂತರ 16. ಎಸ್, ಸೊ ಸ್ಕೇಲ್ ಅನ್ನ ನಾನು ಈ ರೀತಿ ಮೂವ್ಮೆಂಟ್ ಮಾಡೋದ್ರಿಂದ ಏನಾಗ್ಲಿಕ್ಕತ್ತದ, ಇಲ್ಲಿ ಸ್ವಲ್ಪ ಅಳಕಾತದ ಅದು. ಓಕೆ, ಕವಿಶ್. ನಂತರ ಮಾಯಾ 20, 21.
ನಂತರ 9:15 ಯಾರು? ರೀಟಾ. ಎಸ್, ಸೊ ಇದು ಏನಾಯ್ತು? ಒಂದು ಮಾರ್ಕ್ಸ್ಗಳದು, ಹೌದಾ? ಅಂಕಗಳು. ನಂತರ ಇದು ವಿದ್ಯಾರ್ಥಿಗಳ ಹೆಸರು. ಸೊ ಈ ರೀತಿ ನೀವೇನ್ ಮಾಡ್ಬೋದು, ದ್ವಿಸ್ತಂಭವನ್ನ ತೆಗೆದುಕೊಳ್ಬೋದು. ಮೊದಲಿಗೆ ಇದನ್ನ ಈ ರೀತಿ ಕಲರ್ ಮಾಡ್ತೀನಂತ, ಅಂದ್ರೆ ನಮ್ಗೆ ತ್ರೈಮಾಸಿಕ ಯಾವುದು ಅರ್ಧವಾರ್ಷಿಕ ಯಾವುದು ಗೊತ್ತಾಗ್ಬಿಡ್ತದೆ. ಸೊ ಈ ರೀತಿ ಬಾಕ್ಸ್ ಮಾಡಿ ಇಲ್ಲಿ ತೋರಿಸ್ಕೊಟ್ಬಿಡ್ತೀನಿ. ಇದೇನು ತ್ರೈಮಾಸಿಕ, ಹೌದಾ? ಪ್ಲೇನ್ ಇರೋದೇನು ಅರ್ಧವಾರ್ಷಿಕ, ಹೌದಾ? ಇದು ಅರ್ಧವಾರ್ಷಿಕ, ಇದು ತ್ರೈಮಾಸಿಕ, ಸರಿನಾ? ಸೊ ಈ ರೀತಿ ನಾವು ದ್ವಿಸ್ತಂಭವನ್ನ ರಚನೆ ಮಾಡ್ಬೋದು ಮಕ್ಕಳೇ. ಸೊ thank you ಮಕ್ಕಳೇ, ಇವತ್ತಿನ ಕ್ಲಾಸ್ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.